ಅವಳು ಇವತ್ತು.
ಅಂದ್ರೆ ಆ,
ಅವಳು ಆಕ್ಚುಲಿ ಕಾರ್ತಿಕ್ ಅನ್ನೋದು ಅದು ಮಚ ಮಾಮ ಅಂತ.
ಮಚ್ಚ, ಹೌದೌದು ಹೌದಣ್ಣ.
ತುಂಬಾ ತುಂಬಾ ಜನ ತುಂಬಾ ಜನ ನನ್ನ ಫ್ರೆಂಡ್ಸ್ ಹುಡುಗರು ಏನಿದ್ದಾರೆ, ಅವ್ರು ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡೋರೇ ಜಾಸ್ತಿ. ಸೊ ಅಪರೂಪಕ್ಕೆ ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡಿದಾರೆ ಅಂತ ನಾನು ಅಪ್ಲಾಸ್ ಬಂತು.
ಓ ಬಿಟ್ರೆ
ಮತ್ತೆ ನನ್ ನನ್ನ ಪರವಾಗಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ ಯಾವಾಗ್ಲೂ, ಇಲ್ಲ ಅಂತಲ್ಲ.
ಅಪರೂಪಕ್ಕಂತೆ.
ಬಟ್ ನನ್ನ ಬದಲಾಗಿ ಒಂದು ಆನ್ಸರ್ ಮಾಡಬೇಕು ಅಂತ ಇವತ್ತು ಅವ್ರಾಗವ್ರೆ ಆನ್ಸರ್ ಮಾಡಿದ್ ನಂಗೆ ಖುಷಿ ಆಯ್ತು. ಆ ಫ್ಲೋನಲ್ಲಿ ಬಂದಿದ್ದು ಅದು. So Varthur is always Varthur. Thank you, thank you so much. ಬಂದಿದ್ದಕ್ಕೆ ನಂಗೆ ಖುಷಿ ಆಯ್ತು.
ಓಕೆ ಓಕೆ, ಇನ್ನೇನ ಇದೆಯಾ?
ಏನಿಲ್ಲ ಅಣ್ಣ, ಇಲ್ಲಿ ಕೇಳೋ ವಿಷಯ ಎಲ್ಲ ಬೇಡ.
ನೀನು ಹಂಗೆ ಕೂರ್ಸೋಣ ನಿನ್ನಂತ ನಮ್ಮಣ್ಣ.
ಹಾಂ, ಅಪ್ಪಾಜಿ ಹಿಂದೆ ಹೋಗ್ಬಿಡ್ತೀನಿ. ತಗೊಳ್ಳಿ ತಗೊಳ್ಳಿ.
ಬನ್ನಿ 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 ಬನ್ನಿ, ಒಂಚೂರು ಹಿಂದಕ್ಕೆ ಹೋಗಿ. ಹೋಗ್ತೀರಾ ಮುಂದೆ? ಬರ್ತೀರಾ? ಹೋಗ್ತೀರಾ?
ಇಲ್ಲ, ಆಕ್ಚುಲಿ ಇಲ್ಲೇನೆ ಪಕ್ಕದ ಏರಿಯಾನಲ್ಲಿ ಬಂಡಿ ಮಕ್ಕಳ
ಅದಕ್ಕೆ ಬಂದಿದ್ಯಾ ನೀನು?
ಏಯ್ ಇಲ್ಲ, ನಮ್ಮ ಇದು
ಆ? ಸುಳ್ಳು ಹೇಳ್ಬೇಡ ಅಲ್ಲ.
ಬ್ರದರ್, ಕ್ಯಾಪು.
ಬನ್ನಿ ಸರ್, ಹತ್ರ ಬನ್ನಿ ಹಾಗೆ.
ಮಚ್ಚ, ಹಿಂದೆ ಬರೋ, ಕೈಲೇ ಬರ್ತದೆ ಕಣಲ್ಲ.
ಅಣ್ಣ, ದೊಡ್ಡ ಗಿಫ್ಟ್ ಐತಿ ಇರೋಣ.
Thank you so much.
Gold ಏನಾದರೂ ಕೊಟ್ಟರು ಮೇಡಮ್.
ಅಲ್ಲಿ ಮತ್ತೆ ಹಿಂದೆ ಕೈ ಕೈ ಬರ್ತದೆ ಕಣೋ.
ಎಲ್ಲ ಎಷ್ಟು ಚಾನಲ್ ಬಂದಿದ್ರ?
ನಾ ತುಂಬಾ ಐತೆ ಅಣ್ಣ.
ಇವತ್ತು ಕಮ್ಮಿ ಇವತ್ತು.
ಇವತ್ತು ಕಡಿಮೆ,
ಎಲ್ಲ ಎಲ್ಲರೂ ಬ್ಯುಸಿ ಆಗಿದ್ದಾರೆ.
ಇವತ್ತು ಸಿನಿಮಾ ರಿಲೀಸ್.
ಇವತ್ತು ಕಡಿಮೆ.